ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Kasthuri Rashmi Channel ಗೆ ಸ್ವಾಗತ. ನಾನಿವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ತಿಳಿಸಿಕೊಡ್ತಾ ಇದ್ದೀನಿ. ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಉಪಯುಕ್ತವಾದ ಕಿಚನ್ ಟಿಪ್ಸ್ ಇದು. ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಇಲ್ಲಿ ನಾನು ತೊಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. thondekayi ಮಾಮೂಲಿಯಾಗಿ ನಾವು ಪಾತ್ರೆಯಲ್ಲಿಟ್ಟರೆ ಒಂದು 15 ನಿಮಿಷ ಬೇಕಾಗುತ್ತೆ ಬೇಯಲಿಕ್ಕೆ. ಆದರೆ ಸುಲಭವಾಗಿ ನಾವು ಹೇಗೆ ಇದನ್ನು ಬೇಯಿಸ್ಬೋದು, ಇವತ್ತೊಂದು ಟಿಪ್ಪನ್ನು ಉಪಯೋಗಿಸ್ಕೊಂಡು ಹೇಗೆ ಬೇಯಿಸ್ಬೋದು ಅಂತ ನೋಡುವ. ಇಲ್ಲಿ ನಾನು ಪಾತ್ರೆಯಲ್ಲಿ ತೊಂಡೆಕಾಯಿಯನ್ನು ಎಲ್ಲ ಹಾಕಿದೆ, ನೀರನ್ನು ಹಾಕಿದೆ. ಅದಕ್ಕೆ ಈಗ ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಇದು ಟಿಪ್ಸ್. ಟೊಮೆಟೊವನ್ನು ತೊಂಡೆಕಾಯಿಗೆ ಹಾಕಿದರೆ ಬೇಗನೆ ಬೇಯುತ್ತೆ. ಇಲ್ಲ ಲಿಂಬೆ ಹುಳಿಯನ್ನು ಕೂಡ ಅದರ ರಸವನ್ನು ಹಿಂಡಿ ಹಾಕಿದರೂ ಆಗುತ್ತೆ, ಬೇಗನೆ ಬೇಯುತ್ತೆ. ನೋಡಿ, ಈಗ ಒಂದು 3 ನಿಮಿಷ ಆಗಿದೆ ಅಷ್ಟೇ. ನಮ್ಮ thondekayi ನೋಡಿ ಎಷ್ಟೊಂದು ಚೆನ್ನಾಗಿ ಬೆಂದಿದೆ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ thondekayi ಎಷ್ಟೊಂದು ಬೇಗ ಬೇಯಿತು ಅಂತ. ಎರಡನೇ ಟಿಪ್ ಏನಪ್ಪ ಅಂತ ಹೇಳಿದರೆ, ನಮಗೆ ಮಾಮೂಲಿಯಾಗಿ ಈರುಳ್ಳಿಯನ್ನು ಕಟ್ ಮಾಡುವಾಗ ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಆದರೆ ನಾನಿವತ್ತು ಒಂದು ಟಿಪ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಪ್ಲೇಟಲ್ಲಿ ಇಟ್ಟಿದ್ದೀನಿ ಈರುಳ್ಳಿಯನ್ನು. ಅದನ್ನು ಫ್ರಿಜ್ಜಲ್ಲಿ ಹೀಗೆ ಇಡಬೇಕು. ಫ್ರೀಝರಲ್ಲಿ ಒಂದು 5 ನಿಮಿಷ ಇಟ್ಟರೆ ಸಾಕು. ಈಗ ಫ್ರೀಝರಲ್ಲಿ ಇಟ್ಟು 5 ನಿಮಿಷ ಇಟ್ಟು ಈಗ ತೆಗೆದಿದ್ದೀನಿ ನೋಡಿ, ನಮಗೆ ಕಣ್ಣಲ್ಲಿ ನೀರು ಬರುವುದೇ ಇಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ತುಂಬ ಈರುಳ್ಳಿ ಏನಾದರೂ ಕಟ್ ಮಾಡಲಿಕ್ಕೆ ಇದ್ದರೆ ಈ ಟಿಪ್ಸನ್ನು ನೀವು ಯೂಸ್ ಮಾಡ್ಬೋದು, ಉಪಯೋಗಿಸ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ನಾವು ಯಾವುದೇ ಪಲ್ಯ ಸಾಂಬಾರು ಮಾಡಬೇಕಾದ್ರೂ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ ಕೆಲವೊಮ್ಮೆ. ಅದಕ್ಕೆ ಇದೊಂದು ಟಿಪ್ಸನ್ನು ನೀವು ಯೂಸ್ ಮಾಡಿದರೆ ಖಾರ ಕಮ್ಮಿ ಆಗುತ್ತೆ. ಯಾವುದು ಅಂತ ಹೇಳಿದರೆ, ಬೆಲ್ಲ ಇಲ್ಲ ಸಕ್ಕರೆಯನ್ನು ಸ್ವಲ್ಪ ನಾವು ಖಾರ ಜಾಸ್ತಿ ಆದರೆ, ಮೆಣಸು ಜಾಸ್ತಿ ಆದರೆ ಪಲ್ಯ ಸಾಂಬಾರಿಗೆ ಯಾವುದಕ್ಕೂ ಕೂಡ ಹಾಕ್ಕೊಂಡ್ರೆ ತುಂಬಾ ಖಾರ ಕಮ್ಮಿ ಆಗುತ್ತೆ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ ಒಮ್ಮೆ ನೋಡಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ಲಿಂಬೆ ಹುಳಿ ಸಾಧಾರಣವಾಗಿ ಕೆಲವೊಮ್ಮೆ ನೀರು ಇರುತ್ತೆ, ಕೆಲವೊಂದು ಲಿಂಬೆ ಹುಳಿಯಲ್ಲಿ ನೀರು ನಾವು ಎಷ್ಟು ಹಿಂಡಿದರೂ ಬರುವುದೇ ಇಲ್ಲ. ಆವಾಗ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಖಂಡಿತ ನೀರು ಬಂದೇ ಬರುತ್ತೆ. ನಾನಿಲ್ಲಿ ಸ್ಟೌವಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಉಗುರು ಬೆಚ್ಚಗಿನ ನೀರು, ತುಂಬ ಜಾಸ್ತಿ ಬಿಸಿ ಬೇಡ. ಈಗ ಬಿಸಿ ಆಗಿದೆ. ಈಗ ನಾನು ಅದನ್ನು ಲಿಂಬೆ ಹುಳಿಯನ್ನು ಅದರಲ್ಲಿ ಹಾಕ್ತಾ ಇದ್ದೀನಿ. ಒಂದು 5 ನಿಮಿಷ ಇಟ್ಟರೆ ಸಾಕು. ಈಗ 5 ನಿಮಿಷ ಆಗಿದೆ. ನಾವು ಈಗ ಲಿಂಬೆ ಹುಳಿಯನ್ನು ತೆಗೆದು ನೋಡ್ತೀನಿ. ಈಗ ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ರಸ ಇದೆ ಅಂತ ಲಿಂಬೆ ಹುಳಿಯಲ್ಲಿ ನೀವೇ ನೋಡ್ಬೋದು. ಹಿಂಡಿದಷ್ಟು ರಸ ಈ ಟಿಪ್ಸನ್ನು ಉಪಯೋಗಿಸೋದ್ರಿಂದ ನಾವು ಹಿಂಡಿದಷ್ಟು ರಸ ಬರುತ್ತೆ ಇದರಲ್ಲಿ. ಫುಲ್ಲು ನಾನು ಕಟ್ ಮಾಡುವಾಗಲೇ ನೀರು ಅಟ್ಟಿದಾಗೆ ಆಯಿತು ನೋಡಿ. ಅರ್ಧ ಲಿಂಬೆ ಹುಳಿಯಲ್ಲಿ ಎಷ್ಟೊಂದು ರಸ ಇದೆ ನೋಡಿ.
ನೋಡಿ, ನಿಮಗೇನೆ ಕಾಣ್ತಾ ಉಂಟಲ್ವಾ? ಈ ಟಿಪ್ಸನ್ನು ಕೂಡ ನೀವು ಒಮ್ಮೆ ಮನೆಯಲ್ಲಿ ಫಾಲೋ ಮಾಡಿ ನೋಡಿ. ತುಂಬ ಬಿಸಿ ನೀರಿಗೆ ಹಾಕೋದು ಬೇಡ, ಉಗುರು ಬೆಚ್ಚಗಿನ ನೀರಿಗೆ ಒಂದು 5ರಿಂದ 10 ನಿಮಿಷ ಹಾಕಿಟ್ಟು ನೋಡಿ, ತುಂಬಾ ರಸ ಬರುತ್ತೆ ಲಿಂಬೆ ಹುಳಿಯಿಂದ. ಫ್ರೆಂಡ್ಸ್, ಈ ಟಿಪ್ಸನ್ನು ಒಮ್ಮೆ ನೀವು ಫಾಲೋ ಮಾಡಿ ನೋಡಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ಕೆಲವೊಮ್ಮೆ ಈ ಲೋಟ ಮೇಲಿಂದ ಮೇಲೆ ಇಟ್ಟರೆ ಅದು ಟೈಟ್ ಆಗುತ್ತೆ, ಬರುವುದೇ ಇಲ್ಲ. ಕೆಲವೊಂದು ಮುಚ್ಚಳ, ಟಿಫಿನ್ ಮುಚ್ಚಳ, ಯಾವುದೇ ಮುಚ್ಚಳ ಸ್ಟೀಲ್ ಪಾತ್ರೆ ಇರಲಿ, ಅದು ಕೆಲವೊಮ್ಮೆ ಟೈಟ್ ಆಗುತ್ತೆ. ಅದಕ್ಕೊಂದು ಇವತ್ತು ನಾನೊಂದು ತುಂಬಾ ಸುಲಭವಾದ ಟಿಪ್ಸನ್ನು ನಿಮಗೆ ಹೇಳ್ತಾ ಇದ್ದೀನಿ. ಎಷ್ಟು ತೆಗೆದ್ರೂ ಬರುವುದೇ ಇರಲ್ಲ ಕೆಲವೊಮ್ಮೆ ಗ್ಲಾಸ್. ಅದಕ್ಕೆ ಈಗ ನಾನಿಲ್ಲಿ ಸ್ಟವನ್ನು ಆನ್ ಮಾಡ್ತಾ ಇದ್ದೀನಿ. ಸ್ಟವನ್ನು ಆನ್ ಮಾಡಿ ಈಗ ಈ ಲೋಟವನ್ನು ಅದರ ಮೇಲೆ ಇಡಬೇಕು. ಲೋಟ ಮಾತ್ರ ಅಲ್ಲ, ಯಾವುದೇ ಮುಚ್ಚಳ ಸಹ ಕೆಲವೊಮ್ಮೆ ಸ್ಟೀಲ್ ಮುಚ್ಚಳ ತೆಗಿಲಿಕ್ಕೆ ಆಗೋದಿಲ್ಲ. ಆವಾಗ ಈ ಟಿಪ್ಸನ್ನು ಫಾಲೋ ಮಾಡಿದರೆ ತುಂಬಾ ಈಸಿಯಾಗಿ ಅದು ಓಪನ್ ಆಗುತ್ತೆ ನೋಡಿ. ಈಗ ನಾನು 1ರಿಂದ 1 ನಿಮಿಷ ಅಷ್ಟೇ, 1 ನಿಮಿಷ ಸಹ ಬೇಡ, ಸ್ವಲ್ಪ ಬಿಸಿಯಾಗಲಿ. ಅದು ಈಗ ಟಕ್ ಅಂತ ರಟ್ಟಿತು ನೋಡಿ, ನಿಮಗೆ ಕೇಳಿತಲ್ವ? ಈಗ ಅದು ಬಿಸಿ ಆಯಿತು. ಈಗ ನೋಡಿ ಅದು ಓಪನ್ ಆಗಿದೆ. ನಾನಿಲ್ಲಿ ಅದು ಆರಿದ ಮೇಲೆ ಲೋಟವನ್ನು ಮೆಲ್ಲ ತೆಗಿತಾ ಇದ್ದೆ. ಎಷ್ಟೊಂದು ಲೂಸಾಗಿ ಬಂತು ನೋಡಿ. ನಿಮ್ಮ ಮನೆಯಲ್ಲಿ ಕೂಡ ಇಂಥ ಏನಾದರೂ ಲೋಟ ಇಲ್ಲ ಸ್ಟೀಲ್ ಪಾತ್ರೆ ಟೈಟ್ ಆಗಿದ್ದರೆ ಈ ಟಿಪ್ಸನ್ನು ನೀವು ಮನೆಯಲ್ಲಿ ಯೂಸ್ ಮಾಡ್ಬೋದು. ಸ್ನೇಹಿತರೆ, ಇವತ್ತು ನಾನು ಕೆಲವೊಂದು ಟಿಪ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.